ಬಯಸುತ್ತಾಗ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಬೆಳಿಗ್ಗೆ ಜ್ಯೋತಿಯನ್ನ ವೇದಿಕೆಗೆ ತರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನಿಂದ ಶಾರದಾ ಪ್ರೌಢಶಾಲೆ ತಿಪ್ಸಂದ್ರದಿಂದ ಭಾಗವಹಿಸಿರ್ತಾರೆ. ಜ್ಯೋತಿ ಬಲದಿ ಪೀಠ. ಅದೇ ರೀತಿ ಕ್ರೀಡೆಗಳು ಸಹ ಪ್ರಕಾಶ್ ಅವರಲ್ಲಿ ಬೆಳಗ್ಗೆ ಕೋರ್ಕೊಂತ.
ಪ್ರೌಢಶಾಲೆಗಳ ಮೇಲಾಟಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಸ್ಪರ್ಧೆಗಳಲ್ಲಿ ಕ್ರೀಡಾ ನಿಯಮಗಳಿಗನುಗುಣವಾಗಿ.
ನಮ್ಮ ಮಾಜಿ ಪುರಸಭೆಯ ಅಧ್ಯಕ್ಷ ಅಂತ ಪದ್ಮನಾಭರವರೇ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಹರೀಶ್ ಗೌಡ್ರೆ, ಚಂದ್ರೂರವರೇ, ಹಿಂದೆ ಇರ್ತಕ್ಕಂಥವ್ರು ಎಲ್ಲ ಮುಖಂಡರುಗಳು, ಎಲ್ಲ ಅಧಿಕಾರಿ ವರ್ಗದವರು, ಯಾರು ಕೂಡ ಅನಿತಾ ಭಾವಿಸ್ಬೇಡಿ, ಜಾಸ್ತಿ ಹೊತ್ತಾಗುತ್ತೆ. ಈಗಾಗಲೇ ಸ್ವಾಗತ ಭಾಷಣದಲ್ಲೇ ನಿಮ್ಮ ಹೆಸರುಗಳೆಲ್ಲರ ಹೆಸರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಹೋಬಳಿಗಳಿಂದ ಬಂದಿರತಕ್ಕಂಥ, ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಮಾಧ್ಯಮ ವರ್ಗದವರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇವತ್ತು ಮೇಲಾಟಗಳ ಕ್ರೀಡಾಕೂಟ ನಮ್ಮ ಆನೇಕಲ್ಲಲ್ಲಿ ನಡೀತಾ ಇದೆ. ಕ್ರೀಡೆ ಜೀವನಕ್ಕೆ ತುಂಬ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಮಕ್ಕಳಿಗೆ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ಕು ಇವೆಲ್ಲ ಕೂಡ ಬಂದಿರುವಂಥ ಸಂದರ್ಭದಲ್ಲಿ ಅವ್ರಿಗೆ ಮೊಬೈಲ್ ಇಲ್ಲ ಅಂದರೂ ಕೂಡ ಮನೆಯಲ್ಲಿ ಇರೋದಾದ್ರೂ ನೋಡಿಕೊಂಡು, ಮನೇಲಿ ಅವ್ರ ತಂದೆಗಳು, ತಂದೆ ತಾಯಿಗಳು, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಮೊಬೈಲ್ ಇದ್ದೇ ಇರ್ತದೆ. ಅದರಲ್ಲೂ ಕೂಡ ನೋಡಿಕೊಂಡು ಅವರು ಏನೆಲ್ಲ ಈ ಪ್ರಪಂಚದಲ್ಲಿ ನಡೀತಾ ಇದೆ, ಪ್ರಪಂಚನೇ ಅದರಲ್ಲಿ ಬರ್ತದೆ, ನಡೀತಾ ಇದೆ ಅಂತೇಳಿ ಗೊತ್ತಾಗ್ತದೆ. ಆದರೆ ಈಗಿನ ಪರಿಸ್ಥಿತಿನಲ್ಲಿ ನೀವು ಮೊಬೈಲ್ ನೋಡುವಂಥ ಒಂದು ಏಜ್ ನಿಮ್ದಲ್ಲ, ಇವಾಗ ಓದುವಂಥ ಒಂದು ಏಜ್. ಓದುವಂಥ ಒಂದು ಏಜಲ್ಲಿ ನೀವು ಓದೋದೇ ಮಾಡಬೇಕು. ಅದ್ರ ಜೊತೆಯಲ್ಲಿ ಕ್ರೀಡೆಗಳನ್ನು ಕೂಡ ತಾವು ಎಲ್ಲರೂ ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ನಿಮಗೆ ವೈಯಕ್ತಿಕವಾಗಿ ತುಂಬ ಬೆನಿಫಿಟ್ಸ್ ಇದೆ. ಅದರಲ್ಲಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸತಕ್ಕಂಥವ್ರು, ಹೆಚ್ಚು ಕಡಿಮೆ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ, ಅರವತ್ತು ವರ್ಷ ಆಗಿದ್ರು ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಯಾವ ರೀತಿಯಾಗಿದ್ದಾರೆ ಅಂದರೆ ನಲವತ್ತು ವರ್ಷದವ್ರ ಥರ ಕಾಣ್ತಾರೆ, ನಲವತ್ತು ವರ್ಷದವ್ರ ಥರ ಕಾಣ್ತಾರೆ. ಅವರು ಆರೋಗ್ಯವಾಗಿರ್ತಾರೆ. ಮತ್ತು ಕಾಯಿಲೆಗಳು ಇನ್ನೊಂದು ಮತ್ತೊಂದು ಎಲ್ಲನೂ ಕೂಡ ತುಂಬ ಕಡಿಮೆ. ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳಾಗಿರ್ತಕ್ಕಂಥವ್ರಿಗೆ ಕಾಯಿಲೆಗಳೆಲ್ಲನೂ ಬರೋದೆಲ್ಲನೂ ಕೂಡ ತುಂಬ ಕಮ್ಮಿ. ಈಗಿನ ಒಂದು ಸನ್ನಿವೇಶದಲ್ಲಿ, ಈಗಿನ ಒಂದು ಪರಿಸ್ಥಿತಿನಲ್ಲಿ ಎಲ್ಲರೂ ಕೂಡ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಎಲ್ಲೇ ಹೋದ್ರೂ ಕೂಡ ಇಡೀ ದೇಶದಾದ್ಯಂತ ಹೆಚ್ಚು ಕಡಿಮೆ ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟು ಆಗಿದೆ ಶುಗರ್, ಸಕ್ಕರೆ ಕಾಯಿಲೆ. ಅದೇ ರೀತಿಯಾಗಿ ಬಿ ಪಿನೂ ಕೂಡ ಲೋ ಬಿ ಪಿನೂ ಆಗಿದ್ದಾವೆ, ಜಾಸ್ತಿ ಹೈ ಬಿ ಪಿನೂ ಆಗಿದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಏನಂತ ಹೇಳಿದ್ರೆ ನಮ್ಮ ಟೆನ್ಷನ್. ಈ ಒಂದು ಟೆನ್ಷನ್ ಯುಗದಲ್ಲಿ ನಾವು ಅದೆಲ್ಲನೂ ಕೂಡ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲ ಮಕ್ಕಳು ಕೂಡ ಪ್ರತಿದಿನನೂ ಕೂಡ ನೀವು ಕ್ರೀಡೆಗಳಲ್ಲಿ ಭಾಗವಹಿಸೋಕ್ಕಾಗಿಲ್ಲ ಅಂದರೆ ಕನಿಷ್ಠ ಪಕ್ಷ ವಾಕಿಂಗ್ ಆದರೂ ಮಾಡಬೇಕು. ವಾಕಿಂಗ್ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟು ರನ್ನಿಂಗ್ ಮಾಡಿ, ವಾಕಿಂಗ್ ಮಾಡಿ, ಬೇರೆ ಬೇರೆ ಕ್ರೀಡೆಗಳು. ಯಾಕೆ ನಾವು ವಾಕಿಂಗು ರನ್ನಿಂಗ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಕ್ರೀಡೆಗಳಲ್ಲಿ ಭಾಗವಹಿಸಿ ಅಂತೇಳಿ ಹೇಳೋದೆಲ್ಲ ಕೂಡ ನಮ್ಮ ಪ್ರಾಧ್ಯಾಪಕರು ವಿಶೇಷವಾಗಿ ಯಾಕೆ ಹೇಳ್ತಾರೆ ಅಂದರೆ ಮಕ್ಕಳು ಆರೋಗ್ಯವಾಗಿರಲಿ ಅನ್ನೋದು ಅವ್ರ ಉದ್ದೇಶ. ಕ್ರೀಡೆಗಳು ಇವತ್ತು ಚಿಕ್ಕದಲ್ಲಿ, ಇವಾಗ ನೀವು ಚಿಕ್ಕ ಮಕ್ಕಳು, ಮುಂದಿನ ದಿನಗಳಲ್ಲಿ ದೊಡ್ಡವರು, ಈ ದೇಶವನ್ನು ನಡೆಸುವಂಥವರು, ಒಳ್ಳೆಯ ಅಧಿಕಾರಿಗಳಾಗಿ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರುವಂಥವರಾಗಿ. ಇವತ್ತು ಕ್ರೀಡಾರಂಗ ಒಂದು ಜೊ ಒಂದು ಜೊತೆಲೆ ಆದರೆ ಸಾಂಸ್ಕೃತಿಕ ರಂಗ ಅದು ಕೂಡ ಕೂಡ ನಿಮಗೆ ಮುಂದಿನ ಭವಿಷ್ಯದ ಒಂದು ರೂಪಿಸುವಂಥದ್ದು ಆಗ್ತವೆ ಇವೆಲ್ಲ. ಕ್ರೀಡಾರಂಗ, ಸಾಂಸ್ಕೃತಿಕ ರಂಗ ಮತ್ತು ವಿದ್ಯೆ, ಇವೆಲ್ಲರೂ ಕೂಡ ವಿದ್ಯೆ ಓದೋದ್ರ ಜೊತೆಯಲ್ಲಿ ಇವೆಲ್ಲನೂ ಕೂಡ ನಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನೀವು ನೋಡಿದ್ದೀರಲ್ಲ, ಕ್ರೀಡಾಪಟುಗಳಿದ್ದಾರೆ ಇವತ್ತು. ಕ್ರಿಕೆಟ್ ಆಡುವಂಥವ್ರು ಇರ್ಬೋದು, ಕಬಡ್ಡಿ ಆಡುವಂಥವ್ರು ಇರ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡೆಗಳಲ್ಲಿ ಕ್ರೀಡಾಪಟುಗಳಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅವರೆಲ್ಲರೂ ಕೂಡ ನಿಮ್ಮ ಥರನೇ ನಮ್ಮ ಥರನೇ ಎಲ್ಲ ಚಿಕ್ಕ ಮಕ್ಕಳಾಗಿನೇ ಬೆಳೆದಿರೋದು. ಯಾರು ಕೂಡ ನಾವು ಹಂಗೆ ಬೆಳೆಯೋಕ್ಕಾಗುತ್ತಾ ಅಂತ ಯಾರು ಅನ್ಕೋಬೇಡಿ. ನಿಮ್ಮ ಪ್ರಯತ್ನ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿ ಅದ್ರ ತಕ್ಕಾಗೆ ನೀವು ಕೆಲಸ ಮಾಡ್ತಾ ಹೋದರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಬೆಳಿಬೋದು. ನೀವು ಬೆಳೆಯೋಕ್ಕಾಗೋದಿಲ್ಲ ಅಂದರೆ ಬೆಳೆಯೋಕ್ಕಾಗಲ್ಲ. ನಾವು ಬೆಳಿತೀವಿ ಅಂತೇಳಿ ನಾವು ಮುಂದೆ ಹೋದರೆ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಕ್ರೀಡಾಪಟುಗಳು ಚಾಲೆಂಜ್ ಜೀವನದಲ್ಲಿ ನಾನು ಮಾಡಲೇಬೇಕು, ನಾನು ಮಾ ಮುಂದೆ ಮಾಡ್ತೀನಿ ಅನ್ನುವಂಥ ಒಂದು ಚಾಲೆಂಜಿಂಗ್ ಮೈಂಡ್ ಇಟ್ಕೋಬೇಕು. ಆವಾಗ ನೀವೆಲ್ಲರೂ ಕೂಡ ಅದನ್ನೆಲ್ಲನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ನಾವು ಹೋಗುವಂಥ ಸಂದರ್ಭದಲ್ಲಿ ಫೇಲ್ ಆಗ್ಬೋದು. ಅಂದರೆ ನಾವೇನು ಓದೋದ್ರಲ್ಲೇ ಫೇಲ್ ಅಂತಲ್ಲ, ನೀವು ಕ್ರೀಡಾರಂಗದಲ್ಲೂ ಕೂಡ ಫಸ್ಟ್ ಟೈಮ್ ನಾವು ಸೋಲ್ಬೋದು, ಸೆಕೆಂಡ್ ಟೈಮ್ ಸೋಲ್ಬೋದು. ನಿಮಗೆ ಅನುಭವ ಜಾಸ್ತಿ ಆಗ್ತಾ ಇರ್ತದೆ, ಸೋತರು ಕೂಡ ಅನುಭವ ಜಾಸ್ತಿ ಆಗ್ತದೆ. ಆ ಸಂದರ್ಭದಲ್ಲಿ ಮೂರನೇ ಸಾರಿ ಆದ್ರೂ ತಾವು ಗೆಲ್ಲುವಂಥ ಒಂದು ಪ್ರಯತ್ನದಲ್ಲಿ ಗೆದ್ದೇ ಗೆಲ್ತೀರ. ನಾವು ಗೆಲ್ಲೋದಿಲ್ಲ ಅಂತೇಳಿ ಯಾರು ಅಂದ್ಕೊಂಡು ಪ್ರಯತ್ನ ಪಡೋದಿಲ್ಲ, ಅವ್ರು ಯಾರು ಕೂಡ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಅದೇ ರೀತಿಯಾಗಿ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳು ಬೆಳೆದಿರೋದು ಚಾಲೆಂಜಿಂಗ್ ಮೈಂಡ್. ರಾತ್ರಿ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ, ಐದು ಗಂಟೆಗೆ ಎದ್ದೇಳಿ ವಾಕಿಂಗು, ರನ್ನಿಂಗು, ಎಕ್ಸಸೈಸು ಎಲ್ಲ ಮಾಡಿ ಮಾಡಿ ಅವರು ತಯಾರಾಗ್ತಾರೆ. ತಯಾರಾಗಿ ಈ ಒಂದು ಕ್ರೀಡೆಗಳಲ್ಲಿ ನಾವು ಗೆಲ್ಲಬೇಕು ಅನ್ನುವಂಥ ಛಲದಿಂದ ಮುಂದೆ ಹೋಗ್ತಾರೆ, ಗೆಲ್ತಾರೆ. ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಆಗಬೇಕು. ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಇವತ್ತು ಏನು ಎಷ್ಟು ಎಸ್ ಎಸ್ ಎಲ್ ಸಿ ಮಕ್ಕಳು ಇದ್ದಾರಾ? Middle school, high school, middle school ಮತ್ತು ಹೈಸ್ಕೂಲ್ ಮಕ್ಕಳು ತಾವೆಲ್ಲರೂ ಕೂಡ ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅಂತೇಳಿ ಬಂದಿದ್ದೀರಿ. ನಿಮಗೆ ಶುಭ ಆಗಲಿ. ನೋಡಿ, ಇವತ್ತೊಂದು ವಿಶೇಷವಾದಂಥ ಒಂದು ಇದೇನಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಗೆದ್ದಿದ್ದಾರೆ ಡಿವಿಷನ್ ಅಲ್ವೇನಪ್ಪ? ಆ ಡಿವಿಷನಲ್ಲಿ ಕಬಡ್ಡಿನಲ್ಲಿ ಅಂಡರ್ ಸೆವೆಂಟೀನ್ ಅಂದರೆ ಹದಿನೇಳು ವರ್ಷದ ಕೆಳಗಡೆ ಇರ್ತಕ್ಕಂಥವ್ರು ಇವತ್ತು ನಮ್ಮ ತಾಲೂಕಿನವರು ಡಿವಿಷನ್ನಲ್ಲಿ ಗೆದ್ದಿದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಅವ್ರದ್ದು ಇವತ್ತು ಕಬಡ್ಡಿ ಪಂದ್ಯಾವಳಿಗಳು ಇದ್ದಾವೆ. ಅದರಲ್ಲಿ ಗೆದ್ರು ಅಂತ ಹೇಳಿದ್ರೆ ಅವರು ರಾಜ್ಯಕ್ಕೇನೇನೇ ಟೀಮ್, ರಾಜ್ಯ ಮಟ್ಟದ ಒಂದು ಟೀಮ್ ಆಗ್ತಾರೆ. ಆ ಥರ ಇವತ್ತು ಇಲ್ಲಿ ಹೋಬಳಿ ಮಟ್ಟದಲ್ಲಿ ಎಲ್ಲ ಹೋಬಳಿಗಳವರು ಕೂಡ ತಾವೆಲ್ಲರೂ ಕೂಡ ಮಕ್ಕಳು ಕ್ರೀಡಾಪಟುಗಳಾಗಿ ಬಂದಿದ್ದೀರಿ. ಇವತ್ತು ನೀವೇನು ಪ್ರಯತ್ನ ಪಟ್ಟು ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸಬೇಕಂತ ಹುಮ್ಮಸ್ಸಿಂದ ಇದ್ದೀರಾ, ನಿಮ್ಮ ಒಂದು ಹುಮ್ಮಸ್ಸು ಅದೇ ರೀತಿಯಾಗಿರ್ಬೇಕು. ಎಲ್ಲೂ ಕುಗ್ಗಬಾರ್ದು. ಕುಗ್ಗಿದ್ರೆ ನೀವು ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯ ಆಗಲ್ಲ. ಕುಗ್ದಿರ ಚಾಲೆಂಜಾಗಿ ತಗೊಂಡು ನೀವು ಮುಂದೆ ಹೋಗ್ತಾ ಇದ್ರೆ ನಿಮಗೆ ಯಶಸ್ಸು ಸಿಗ್ತದೆ. ಅದ್ರ ಜೊತೆಲಿ ವಿದ್ಯೆನೂ ಕೂಡ ಮುಖ್ಯ. ಓದು ಮತ್ತು ಕ್ರೀಡೆ ಎರಡೂ ಕೂಡ ನೀವು ಜೊತೆ ಜೊತೆಯಾಗಿ ತಗೊಂಡು ಹೋದ್ರೆ ನಿಮಗೆ ಮುಂದಿನ ಭವಿಷ್ಯ ಉಜ್ವಲವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಯಶಸ್ವಿ ಆಗಲಿ. ಇವತ್ತು ಸುಮಾರು ಜನ ನಮ್ಮ ತಾಲೂಕಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗೆದಿರ್ತಕ್ಕಂಥ ಮಕ್ಕಳು ಕೂಡ ಇದ್ದಾರೆ ಎಸ್ ಎಸ್ ಎಲ್ ಸಿನಲ್ಲಿ. ಅದೇ ರೀತಿಯಾಗಿ ಆರ್ನೂರು ಆರ್ನೂರು ಇಪ್ಪತ್ತರ ಮೇಲೆ ಸುಮಾರು ಜನ, ಎಷ್ಟು ಜನ ಮಕ್ಕಳಿದ್ದಾರೆ? ಆ ಎಂಬತ್ತೇಳು ಎಂಬತ್ತೇಳು ಜನ ಇನ್ನೂರ ಇಪ್ಪತ್ತರ ಮೇಲೆ ತೆಗೆದು ಆರ್ನೂರ ಇಪ್ಪತ್ತರ ಮೇಲೆ ತೆಗೆದಿರ್ತಕ್ಕಂಥವ್ರು. ಯಾವುದು ಸಾಧನೆಗೆ ಅಸಾಧ್ಯ ಆಗಿರ್ತಕ್ಕಂಥದ್ದು ಈ ಪ್ರಪಂಚದಲ್ಲಿ ಯಾವುದು ಇಲ್ಲ. ಯಾವುದಿಲ್ಲ ಅಂತ ಹೇಳಿದ್ರೆ ಸಾವನ್ನ ಯಾರು ಕೂಡ ತಡಿಲಿಕ್ಕಾಗಲ್ಲ, ಇನ್ನೆಲ್ಲ ಕೂಡ ಮಾಡ್ಬೋದು. ಸಾವೊಂದು ಬಿಟ್ರೆ ಇನ್ನೆಲ್ಲಾನು ಕೂಡ ಮನುಷ್ಯ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ರೀತಿಯಾಗಿ ಕ್ರೀಡೆದಲ್ಲಿ ಆ? ಆ, ಇವತ್ತು ನಮ್ಮ ಆನೇಕಲ್ನಲ್ಲಿ ಒಂದು ವಿಶೇಷವಾದಂಥ ಸರ್ಕಾರದ ಒಂದು ಕ್ರೀಡಾಂಗಣ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಕ್ರೀಡಾಂಗಣ ಬರ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಗುದ್ಲಿ ಪೂಜೆ ಕಾರ್ಯಕ್ರಮ ನಮ್ಮ ಇಂಡ್ಲವಾಡಿ ಹತ್ರ ನಡೀತಾ ಇದೆ ನಡೆಯುತ್ತೆ. ಸುಮಾರು ನೂರು ಎಕರೆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಅಂದ್ರೆ ನಮ್ಮ ದೇಶದಲ್ಲೇ ಎರಡನೇ ಕ್ರೀಡಾಂಗಣ, ದೊಡ್ಡ ಕ್ರೀಡಾಂಗಣ, ಕ್ರಿಕೆಟ್, ಹಾಕಿ, ಕಬಡ್ಡಿ ಪ್ರತಿಯೊಂದು ಈವೆಂಟ್ಸ್ ಕೂಡ ಅಲ್ಲಿ ನಡೆಸ್ಬೋದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಲಕರಣೆಗಳು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾದಂಥ ಅನುಕೂಲಗಳಿದ್ದಾವೆ ಆ ಅನುಕೂಲಗಳು ಆ ಕ್ರೀಡಾಂಗಣದಲ್ಲಿ ಇದ್ದಾವೆ. ಅದೆಲ್ಲ ಯಾರಿಗೋಸ್ಕರ? ಹೆಮ್ಮೆಯಿಂದ ಹೇಳ್ಕೋಬೇಕು, ನಮ್ಮ ತಾಲೂಕಿನಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಂಗಣ ಬರ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಆ ರೀತಿಯಾದಂಥ ಒಂದು ಕ್ರೀಡಾಂಗಣವನ್ನ ನಮ್ಮ ಒಂದು ತಾಲೂಕಿನಲ್ಲಿ ಇವತ್ತು ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಮೀರ್ ಅಹಮದ್ ಅವರು, ನಾವೆಲ್ಲರೂ ಕೂಡ ಸೇರಿ ಅದು ಬೇಕೇ ಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ನಮ್ಮ ಕ್ಯಾಬಿನೆಟ್ ಅಲ್ಲಿ ಒಂದು ನಿರ್ಧಾರ ಆಗಿದೆ. ಅದು ಕೆಲವೇ ದಿನಗಳಲ್ಲಿ ಡಿ ಪಿ ಆರ್ ಆಗಿ ಟೆಂಡರ್ಗೆ ಹೋಗಿ ಟೆಂಡರ್ಗೆ ಹೋಗಿ ಆ ವರ್ಕ್ ಆರ್ಡರ್ ಆದ್ಮೇಲೆ ಅಲ್ಲಿ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳೆಲ್ಲರೂ ಕೂಡ ಬಂದು ಮಾಡ್ತಾರೆ. ಇದನ್ನೆಲ್ಲಾನು ಕೂಡ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಸರ್ಕಾರ ಮಾಡೋದು. ಇವತ್ತು ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಅನೇಕ ರೀತಿಯ ಸಹ ಸವಲತ್ತುಗಳನ್ನ ಸರ್ಕಾರ ಕೊಡ್ತಾ ಇದೆ. ವಿದ್ಯಾ ವಿದ್ಯೆ ಹೆಚ್ಚಿನ ರೀತಿಯಲ್ಲಿ ಬಡ ಮಕ್ಕಳಿಗೆ ಸಹಾಯ ಆಗ್ಬೇಕು ಅಂತೇಳಿ ಇವತ್ತು ನೋಡಿ ಸಾಕ್ಸು, ಶೂಗಳು, ಬಟ್ಟೆಗಳು, ಫೀಸು, ಹಾಸ್ಟೆಲ್ ಸೌಲಭ್ಯ, ಬಿಸಿ ಊಟದ ಕಾರ್ಯಕ್ರಮ, ಇವೆಲ್ಲಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಇವತ್ತು ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಕ್ಷೀರಭಾಗ್ಯ ಹಾಲು ಕೊಡುವಂತ ಕಾರ್ಯಕ್ರಮ, ಆ, ಮೊಟ್ಟೆ, ಬಾಳೆಹಣ್ಣು, ಇವೆಲ್ಲಾನು ಕೂಡ ಯಾಕೆ ಅಂತ ಹೇಳಿದ್ರೆ ಚೆನ್ನಾಗಿ ಗಟ್ಟಿಮುಟ್ಟಿಯಾಗಿ ದಷ್ಟಪುಷ್ಟವಾಗಿ ಮಕ್ಕಳು ಚೆನ್ನಾಗಿ ಆರೋಗ್ಯವಾಗಿ ಇರಬೇಕು ಅಂತೇಳಿ ಸರ್ಕಾರ ಕೊಡುವಂತ ಕಾರ್ಯಕ್ರಮ. ಅದನ್ನ ತಾವೆಲ್ಲರೂ ಕೂಡ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೊಳ್ಳೆ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥವ್ರೆಲ್ಲರೂ ಕೂಡ ಎಲ್ಲ ಪ್ರೈವೇಟ್ ದೊಡ್ಡ ದೊಡ್ಡ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರಲ್ಲ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗಿರ್ತಕ್ಕಂಥವ್ರು. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥವ್ರು, ಭಾಗವಹಿಸಿ ಗೆದ್ದಿರ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಹೆಚ್ಚಿನ ರೀತಿಯಲ್ಲಿ ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸುವಂಥವ್ರು ಆಗಿದ್ದಾರೆ. ನೀವು ಕೂಡ ಅಂಥವ್ರು ಆಗ್ಬೇಕು.
ನಮ್ಮ ಆನೇಕಲ್ ತಾಲೂಕು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರೀಡಾಕೂಟದಲ್ಲಿ ನಾವು ಒಟ್ಟಿಗೆ ಸಮನ್ವಯ ವೇದಿಕೆ ಅಂತ ಕ್ರೀಡಾಕೂಟವನ್ನು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದಲ್ಲಿ ಒಟ್ಟಿಗೆ ಮಾಡ್ತೇವೆ. ಈ ಕ್ರೀಡಾಕೂಟಗಳು ಸುಮಾರು ಆಗ ಜುಲೈ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗಿ ಆಗಸ್ಟ್ ತಿಂಗಳಲ್ಲೇ ಕೊನೆಗೊಳ್ಳಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಮುಂದೂಡ್ಕೊಂಡು ಬಂದು ಈಗ ನಮ್ಮ ಈ ದಿನ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ನಮ್ಮ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲು ನಮ್ಮ ಜನಪ್ರಿಯ ಶಾಸಕರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳು, ಖಾಸಗಿ ಶಾಲೆಗಳ ಸರ್ಕಾರಿ ನೌಕರರ ಸಂಘದ, ಪ್ರಾಥಮಿಕ ಪ್ರೌಢಶಾಲಾ ಶಾಸಕ ಸಂಘ, ಎಲ್ಲ ಸಂಘಗಳು ಒಟ್ಟುಗೂಡಿಸಿಕೊಂಡು ನಾವು ಸ್ವ ಕ್ರೀಡಾಕೂಟವನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ದೇವೆ. ಮತ್ತು ನಮ್ಮ ತಾಲೂಕಿಂದ ಮತ್ತು ರಾಷ್ಟ್ರ ರಾಜ್ಯ ಮಟ್ಟದವರೆಗೂ ಭಾಗವಹಿಸ್ತಾರೆ. ವಿ ಬ್ಲೂಮ್ ಶಾಲೆ ಇರ್ಬೋದು ಮತ್ತು ಇತರ ಎಲ್ಲ ಶಾಲೆಗಳವರು ಸಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅನೇಕ ಯೋಗದಲ್ಲಿ ಪರ್ಲ್ವ್ಯಾಲಿ ಶಾಲೆ ಇವರೆಲ್ಲರೂ ಸಹ ರಾಜ್ಯ ಮಟ್ಟವನ್ನು ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅದೇ ರೀತಿ ಅನೇಕ ಕ್ರೀಡಾಪಟುಗಳು ಮೇಲಾಟಗಳಲ್ಲಿ ರಾಯಲ್ ಸ್ಕೂಲಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ ನಾನು ಆನೇಕಲ್ ತಾಲೂಕು ಜನತೆ ಪರವಾಗಿ, ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಾದ ನಂತರ ಇವತ್ತು ಏನು ನಮ್ಮ ಮಕ್ಕಳಿಗೆ ಕ್ರೀಡಾಕೂಟ ಹಮ್ಮಿಕೊಂಡಿದ್ದಕ್ಕೆ ಇಲಾಖಾ ಅಧಿಕಾರಿಗಳು, ಬಿ ಒ ಸರಿಂದ ಎಲ್ಲ ಇ ಸಿ ಒಗಳು, ಸಿ ಆರ್ ಪಿಗಳು ಎಲ್ಲರೂ ಸಹ ಸಹಕಾರ ಮಾಡಿದ್ದಾರೆ. ಯಶಸ್ವಿಯಾಗಲು ಅನೇಕ ಖಾಸಗಿ ಸಂಸ್ಥೆಗಳವರು ಮತ್ತು ನಮ್ಮ ಶಾಂತಿನಿಕೇತನ ಶಾಲೆಯ ಮಕ್ಕಳಿಂದ ಬ್ಯಾಂಡ್ ಸೆಟ್ ವಾದ್ಯವೃಂದ ಅವರು ಸಹ ಪ್ರತಿ ವರ್ಷ ನಮಗೆ ಕ್ಲಸ್ಟರ್ ಮಟ್ಟ, ತಾಲೂಕು ಮಟ್ಟಗಳಿಗೆ ತುಂಬ ಸಹಾಯವನ್ನು ನೆರವೇರಿಸ್ತಾ ಬಂದಿದ್ದಾರೆ. ಹಾಗಾಗಿ ಕ್ರೀಡಾಕೂಟ ಯಶಸ್ವಿಯಾಗಲು ಸಹಕರಿಸ್ತಕ್ಕಂತಹ ಅನೇ ಮತ್ತು ಪ್ರಚಾರ ಆಗೋದಕ್ಕೆ ನಮ್ಮ ಆನೇಕಲ್ ತಾಲೂಕು ಎಲ್ಲ ಮಾಧ್ಯಮ ಮಿತ್ರರು, ವರದಿಗಾರರು ಸಹ ಸಹಾಯ ಮಾಡ್ತಾರೆ. ಅವ್ರಿಗೆಲ್ರಿಗೂ ಸಹ ನಾನು ನಮ್ಮ ಆನೇಕಲ್ ತಾಲೂಕು ಕ್ರೀಡಾಕೂಟದ ಪರವಾಗಿ, ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.